ಯೇಸು ಕ್ರಿಸ್ತನು ಮರಣ ಪುನರುತ್ಥಾನದ ಮಧ್ಯೆ ಇರುವ ಮೂರು ದಿನ ಎಲ್ಲಿ ಇದ್ದನು, ಏನು ಮಾಡುತ್ತಿದ್ದನು, ಹೇಗಿದ್ದನೆಂಬ ಪ್ರಶ್ನೆ ಅನೇಕರಲ್ಲಿ ಬಂದಿರಬಹುದು. ಅದರ ಬಗ್ಗೆ ಅನೇಕರು ಯೋಚನೆ ಮಾಡಿರಬಹುದು. ಯೇಸು ಕ್ರಿಸ್ತನು ಎಲ್ಲಿದ್ದಿರಬಹುದು, ಏನು ಮಾಡ್ತಿದ್ದಿರಬಹುದು? ಆ ದಿನಗಳಲ್ಲಿ ಯೇಸು ಕ್ರಿಸ್ತನು ಪರಲೋಕದಲ್ಲಿ ಇದ್ದಿರಬಹುದಾ ಅಥವಾ ನರಕಕ್ಕೆ ಹೋಗಿರ್ಬೋದಾ ಎಂಬ ಅನೇಕ ಯೋಚನೆಗಳಿವೆ. ಅದರ ಕುರಿತಾಗಿ ವಿವರವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬಟನ್ ಒತ್ತಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡೋ ಮೂಲಕವಾಗಿ ನಿಮ್ಮ ಸಪೋರ್ಟ್ ನಮಗೆ ತಿಳಿಸಿ. ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಈ ನಾಲ್ಕು ಸುವಾರ್ತೆಗಳಲ್ಲಿ ಯೇಸು ಕ್ರಿಸ್ತನನ್ನ ಶಿಲುಬೆಗೆ ಹಾಕಲ್ಪಟ್ಟದರ ಕುರಿತಾಗಿ ವಿವರಣೆಯನ್ನ ನೀಡುತ್ತವೆ. ಆತನು ಶಿಲುಬೆಯಲ್ಲಿ ಆರು ತಾಸು ತೂಗು ಹಾಕಲ್ಪಟ್ಟನು. ಆ ಸ್ಥಿತಿಯಲ್ಲೇ ಕೆಲವು ಮಾತುಗಳನ್ನ ಹೇಳಿದನು. ಕೊನೆಯ ಸಮಯದಲ್ಲಿ ಆತನು ಒಂದು ಮಾತು ಹೀಗೆ ಹೇಳಿದನು, ಎಲ್ಲ ತೀರಿತು ಎಂದನು. ಯೋಹಾನ ಬರೆದಂತಹ ಸುವಾರ್ತೆ ಹತ್ತೊಂಬತ್ತನೇ ಮೂವತ್ತನೇ ವಾಕ್ಯದಲ್ಲಿ ಬರೆದಿರುವ ಹಾಗೆ ತನ್ನ ಆತ್ಮವನ್ನ ತನ್ನ ತಂದೆಗೆ ಒಪ್ಪಿಸಿದನು. ಯೇಸುವಿನ ಮೃತದೇಹವನ್ನ ಕೆಲವು ಸಮಯಗಳು ಮಾತ್ರ ಶಿಲುಬೆಯಲ್ಲಿ ಇಟ್ಟರು. ಕಾರಣ, ಮರುದಿನ ಅದು ಸಬ್ಬತ್ತಿನಾಗಿದ್ದರಿಂದ ಸಬ್ಬತ್ತಿನದಲ್ಲಿ ಯಾರ ಮೃತ ಶರೀರವನ್ನ ಶಿಲುಬೆ ಮೇಲೆ ಇರಲು ಬಿಡುವುದಿಲ್ಲ. ಆದುದರಿಂದ ಯೇಸುವನ್ನ ರಹಸ್ಯವಾಗಿ ಹಿಂಬಾಲಿಸಿದರಲ್ಲಿ ಒಬ್ಬನಾದ ನಿಕೋದೇಮನು ಯೇಸುವಿನ ಶಿಷ್ಯನಾಗಿದ್ದ ಅರಿಮತಾಯದ ಯೋಸೇಫನ ಸಹಾಯದೊಂದಿಗೆ ಮೃತ ಯೇಸುವಿನ ಶರೀರವನ್ನ ಶಿಲುಬೆಯಿಂದ ಕೆಳಗಿಳಿಸಿ ಆ ಶರೀರವನ್ನ ಸಮಾಧಿ ಮಾಡಿದರು. ಯೇಸು ಪುನರುತ್ಥಾನದ ನಂತರ ಮರಿಯಳ ಮತ್ತು ಮಗ್ಗಲದ ಮರಿಯಳು ಕೆಲವು ಶಿಷ್ಯರಿಗೆ ಮೊದಲನೇದಾಗಿ ಕಾಣಿಸಿಕೊಂಡು ತದನಂತರ ಆತನು ಪರಲೋಕಕ್ಕೆ ಏರಿ ಹೋದನು. ಆತನು ಮರಣದ ಕುರಿತಾಗಿ ಬರೆಯಲ್ಪಟ್ಟಿದೆ, ಆತನ ಪುನರುತ್ಥಾನದ ಕುರಿತಾಗಿ ವ್ಯಕ್ತವಾಗಿ ಬರೆದಿದೆ. ಆದರೆ ಯೇಸುವಿನ ಮರಣ ಮತ್ತು ಪುನರುತ್ಥಾನ ಮಧ್ಯದಲ್ಲಿರುವ ಮೂರು ದಿನಗಳ ಕುರಿತಾಗಿ ಯಾವ ಸುವಾರ್ತೆಯಲ್ಲೂ ಬರೆದಿರುವುದಿಲ್ಲ. ಆತನ ಮರಣ ಪುನರುತ್ಥಾನದ ನಡುವೆ ಇರುವ ದಿನಗಳಲ್ಲಿ ಏನು ನಡೀತೆಂದು ಕೂಡ ವ್ಯಕ್ತವಾಗಿ ಬರೆದಿಲ್ಲವಾಗಿದ್ದರೂ ಸತ್ಯವೇದದ ಕೆಲವು ಭಾಗಗಳಲ್ಲಿ ಯೇಸು ಹೇಳಿದ ಹಾಗೆ ಅದರ ಕುರಿತಾಗಿ ನೋಡೋಣ. ಸಿನಾಪ್ಟಿಕ್ ಸುವಾರ್ತೆಗಳಾದ ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಈ ಸುವಾರ್ತೆಗಳನ್ನ ಸಿನಾಪ್ಟಿಕ್ ಗಾಸ್ಪೆಲ್ ಎಂದು ಕರೀತಾರೆ. ಈ ಸುವಾರ್ತೆಗಳಲ್ಲಿಯೂ ಯೇಸುವಿನ ಮರಣ ಪುನರುತ್ಥಾನದ ನಡುವೆ ನಡೆದ ಘಟನೆಗಳ ಕುರಿತಾದ ವಿವರಣೆಯೂ ಕೂಡ ಬರೆದಿರುವುದಿಲ್ಲ. ಮತ್ತಾಯ, ಮಾರ್ಕ, ಲೂಕ, ಯೋಹಾನ ಈ ಎಲ್ಲ ಸುವಾರ್ತೆಗಳಲ್ಲಿ ಯೇಸುವಿನ ಶಿಲುಬೆ ಮರಣದ ಪುನರುತ್ಥಾನದ ನಂತರ ನಡೆದ ಘಟನೆಗಳನ್ನ ಬರೆಯಲಾಗಿದೆ. ಯೇಸುವಿನ ಮರಣ ಪುನರುತ್ಥಾನದ ಮಧ್ಯದಲ್ಲಿರುವ ದಿನಗಳ ಕುರಿತು ಬೈಬಲಿನಲ್ಲಿ ಅದರ ವಿವರಣೆಯ ಕುರಿತಾಗಿ ಬರೆದಿರುವುದಿಲ್ಲ. ಆದರೆ ದೈವಶಾಸ್ತ್ರದ ಪರವಾದ ವ್ಯಾಖ್ಯಾನಗಳು ಕ್ರೈಸ್ತ ಪರಂಪರೆಗಳಲ್ಲಿ ಬರೆದಿರುತ್ತವೆ. ಏನು ಇದು ಅರ್ಥ ಬಹಳ ಪ್ರಾಮುಖ್ಯವಾದಂಥದ್ದು. ಮೂರು ದಿನಗಳ ಕುರಿತು ನಮಗೆ ಅರ್ಥ ಮಾಡಿಕೊಳ್ಳಲು ಹೇಗೆ ಸಾಧ್ಯವಾಗದು? ಮರಣದ ನಂತರ ಮೂರು ದಿನ ಯೇಸು ಕ್ರಿಸ್ತನು ಎಲ್ಲಿದ್ದನು ಎಂಬ ಪೂರ್ಣವಾದ ಸಂಗತಿಯಲ್ಲಿ ಒಂದು ಮೊದಲನೇದಾಗಿ ಶಿಲುಬೆಯಲ್ಲಿ ಮೊಳೆಗಳಿಂದ ಜಡಲ್ಪಟ್ಟವನಾಗಿ ತೂಗುತ್ತಿರುವಾಗ ಆತನ ಮಾತುಗಳಲ್ಲಿ ನಮಗೆ ಅರ್ಥವಾಗುತ್ತದೆ. ಸತ್ಯವೇದದ ಪ್ರಕಾರ ಇಬ್ಬರು ಕಳ್ಳರನ್ನ ಕೂಡ ಆತನೊಂದಿಗೆ ಶಿಲುಬೆಗೆ ಹಾಕಿದರು. ಇಬ್ಬರ ಕಳ್ಳರ ಮಧ್ಯದಲ್ಲಿ ಯೇಸು ಶಿಲುಬೆಗೆ ಹಾಕಲ್ಪಟ್ಟನು. ಅದರಲ್ಲಿ ಬಲಗಡೆ ಕಳ್ಳನು ಹೀಗೆ ಹೇಳಿದನು, ಯೇಸುವೆ, ನೀನು ನಿನ್ನ ರಾಜ್ಯವನ್ನ ಪಡೆದವನಾಗಿ ಬರುವಾಗ ನನ್ನನ್ನ ನೆನೆಸಿಕೋ ಅಂದನು. ಅದಕ್ಕೆ ಯೇಸು ಉತ್ತರವಾಗಿ ಹೀಗೆ ಹೇಳಿದನು. ಲೂಕ ಬರೆದಂತಹ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ನಲವತ್ಮೂರನೇ ವಾಕ್ಯದಲ್ಲಿ ಹೇಳಿದ ಹಾಗೆ, ಈ ಹೊತ್ತೇ ನೀನು ನನ್ನ ಸಂಗಡ ಪರದೇಶಿನಲ್ಲಿರುವಿ ಅಂದನು. ಈ ಮಾತು ಸೂಚಿಸುವಂತದ್ದು ಯೇಸುವಿನ ಮರಣದ ನಂತರ ಯೇಸು ಪರದೇಶಕ್ಕೆ ಹೋದನೆಂಬುದಾಗಿ ಅರ್ಥವಾಗ್ತದೆ. ಇದು ಸತ್ಯವಾಗಿಯೂ ಅರ್ಥಪೂರ್ಣವಾಗಿರುವಂತದ್ದಾಗಿದೆ. ಕಾರಣ, ಯೇಸು ಕ್ರಿಸ್ತನು ನನ್ನ ಆತ್ಮವನ್ನ ನಿನ್ನ ಕೈಗೆ ಒಪ್ಪಿಸುವೆಂದು ಹೇಳಿ ತನ್ನ ಆತ್ಮವನ್ನ ತಂದೆಯಾದ ದೇವರಿಗೆ ಒಪ್ಪಿಸಿದನು. ನಂತರ ಆತನು ತನ್ನ ತಲೆಬಾಗಿ ಪ್ರಾಣ ಬಿಟ್ಟನು. ಕೂಡಲೇ ಹೋಗಿದ್ದು ಆತನ ಪರದೇಶಕ್ಕೆ. ಅದು ಮಾತ್ರವಲ್ಲ, ಆತನು ಎಲ್ಲಿದ್ದನು ಎಂದು ತಿಳಿಯಲು ಮತ್ತೊಂದು ವಾಕ್ಯವಿದೆ. ಮೊದಲನೇ ಬರೆದ ಮೊದಲನೇ ಪತ್ರಿಕೆ, ಪೇತ್ರನ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ನೋಡುವ ಹಾಗೆ ಹೀಗೆ ಬರೆದಿದ್ದಲ್ಲಿ, ಕ್ರಿಸ್ತನು ಸಹ ನೀತಿವಂತನಾಗಿದ್ದು ಅನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟು ನಮ್ಮನ್ನ ದೇವರ ಬಳಿಗೆ ಸೇರಿಸುವುದಕ್ಕಾಗಿ ಒಂದೇ ಸಾರಿ ಪಾಪ ನಿವಾರಣೆಗೋಸ್ಕರ ಬಾಧೆಪಟ್ಟು ಸತ್ತನು. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವನಾದನು. ಇದಲ್ಲದೆ ಆತನು ಆತ್ಮಸ್ವರೂಪನಾಗಿ ಸೆರೆಯಲ್ಲಿದ್ದ ಆತ್ಮಗಳ ಬಳಿಗೆ, ಅಂದರೆ ಪೂರ್ವಕಾಲದಲ್ಲಿ ನೋಹನ ನಾವೆಯನ್ನು ಕಟ್ಟಿಸುತ್ತಿರಲು ದೇವರ ದೀರ್ಘಶಾಂತಿಯಿಂದ ಕಾದಿದ್ದಾಗ ಆತನಿಗೆ ಅವಿಧೇಯರಾಗಿದ್ದವರ ಬಳಿಗೆ ಹೋಗಿ ಸುವಾರ್ತೆಯನ್ನು ಸಾರಿದನು. ಆ ನಾವೆಯೊಳಗೆ ಕೆಲವರು ಅಂದ್ರೆ ಎಂಟೇ ಜನರು ಸೇರಿ ನೀರಿನ ಮೂಲಕ ರಕ್ಷಣೆ ಹೊಂದಿದರು. ಈ ಭಾಗವನ್ನ ಎರಡು ರೀತಿಯಾಗಿ ನಾವು ವ್ಯಾಖ್ಯಾನಿಸಬಹುದು. ಯೇಸುವಿನ ಮರಣ ಪುನರುತ್ಥಾನದ ಮಧ್ಯದಲ್ಲಿರುವಂತಹ ಮೂರು ದಿನಗಳಲ್ಲಿ ಆತನು ನರಕದಲ್ಲಿ ಆದರೂ ಪಾತಾಳದಲ್ಲಿ ಆಗಿರ್ಬೋದು, ಸೆರೆಯಲ್ಲಿ ಹಾಕಲ್ಪಟ್ಟವರ ಆತ್ಮಗಳಿಗೆ ಏನಾದರೂ ಹೇಳಲಿಕ್ಕೆ, ಅಂದ್ರೆ ಸುವಾರ್ತೆನ ಸಾರಲು, ಪ್ರಸಂಗಿಸಲು, ಬೇರೆ ಏನೇನಾದ್ರೂ ಹೇಳಲಿಕ್ಕೆ ಹೋಗಿದ್ದನು ಎಂದು ಅರ್ಥವಾಗ್ತದೆ. ಹೀಗೆ ಯೇಸುವಿನ ಪ್ರಸಂಗ ಕೇಳಿಸಿಕೊಂಡವರು ಒಂದು ವೇಳೆ ಅವರು ಮನುಷ್ಯರಾಗಿರ್ಬೋದು, ಇಲ್ಲ ಅಂದ್ರೆ ಸೈತಾನ ಕೂಡ ಆಗಿರ್ಬೋದು, ಕೆಲವೊಂದು ಸಾರಿ ಬಿದ್ದು ಹೋದ ದೇವದೂತರಾಗಿರ್ಬೋದು. ಅಂದ ಹಾಗೆ ಅವರಿಗೆ ಪ್ರಸಂಗ ಮಾಡಲು ಯೇಸು ಕ್ರಿಸ್ತನು ಯಾಕೆ ಹೋಗಿದ್ದ ಎಂದು ಹೇಳಿದರೆ, ಕೆಲವು ಚಿಂತಕರು ಹೀಗೆ ಹೇಳುತ್ತಾರೆ, ಲೂಸಿಫರ್ ದೇವರ ನಿಯಮವನ್ನ ಉಲ್ಲಂಘಿಸಿದವನು, ಅವರ ಸೆರೆಮನೆಗೆ ಹಾಕಲ್ಪಟ್ಟವರು. ಲೂಸಿಫರ್ ದೇವರನ್ನ ವಂಚಿಸಿ ದೇವರ ವಿರುದ್ಧ ಮಾತನಾಡಿದಂತವನು, ದೇವರ ನಿಯಮಗಳನ್ನ ತಳ್ಳಿ ಹಾಕಿದವನು. ಲೂಸಿಫರ್ ದೇವದೂತನೊಂದಿಗೆ ನೋಹನ ಕಾಲದ ಜಲಪ್ರಳಯದ ಕುರಿತಾಗಿ ಸೂಚಿಸುವಂಥದ್ದು. ನೋಹನ ಕಾಲದ ಜಲಪ್ರಳಯದ ಮುಂಚೆ ನಡೆದಿರುವಂತ ಅನೇಕ ಅಹಿತಕರ ಘಟನೆ ಘಟನೆಗಳಿಗೆ ಇದು ಸಾಕ್ಷಿಯಾಗಿದೆ. ಎರಡನೇದಾಗಿ, ಯೇಸುಕ್ರಿಸ್ತನು ಸೆರೆಯಲ್ಲಿ ಬಂಧಿಸಲ್ಪಟ್ಟವರಿಗೆ ಏನು ಹೇಳಿರಬಹುದೆಂದು ಕೃತ್ಯವಾಗಿ ಹೇಳಲ್ಲ ಹೇಳಿಲ್ಲವಾದರೂ ಅದು ಒಂದು ವಿಮೋಚನೆಯ ಸಂದೇಶವಾಗಿರ್ಬೋದೆಂದು ಹೇಳಲು ಸಾಧ್ಯವಿಲ್ಲ. ಇಬ್ರಿಯರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾರನೇ ವಾಕ್ಯದಲ್ಲಿ ಹೇಳಿದ ಹಾಗೆ ದೇವದೂತರಿಗೆ ರಕ್ಷಣೆಯಲ್ಲಿ ರಕ್ಷಣೆ ಇಲ್ಲ. ಅದರಿಂದ ಸೈತಾನನಿಗೂ ಆತನ ದೂತರ ಮೇಲೆ ತನಗೆ ಸಿಕ್ಕಿದ ಜಯದ ಕುರಿತಾಗಿ ಅವರಿಗೆ ಪ್ರಖ್ಯಾಪಿಸಿರಬಹುದು. ಒಂದು ವೇಳೆ ಹಾಗೆ ನೋಡುವುದಾದರೆ ತನ್ನ ಮರಣದ ಜಯದ ಕುರಿತು ಪ್ರಖ್ಯಾಪಿಸಲು ನರಕಕ್ಕೆ ಹೋಗಿದ್ದನು ಎಂದು ಅರ್ಥವಾಗುತ್ತದೆ. ಅಥವಾ ಸೈತಾನನ ವಿರುದ್ಧ ತಾನು ಜಯ ಹೊಂದಿದ್ದೇನೆ ಎಂದು ಪ್ರಕಟಿಸಲು ಹೋಗಿರ್ಬೋದು ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು. ಯೇಸುವಿನ ಮರಣದ ಪುನರುತ್ಥಾನದ ನಡುವೆ ಇರುವ ಆ ದಿನ ಮೂರು ದಿನಗಳಲ್ಲಿ ಆತನು ಎಲ್ಲಿದ್ದನು, ಏನು ಮಾಡ್ತಿದ್ದನು ಹೇಳುವಂತ ಮತ್ತೊಂದು ಸತ್ಯವೇದ ಭಾಗವು ಎಫೆಸದವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟರಿಂದ ಹತ್ತರ ತನಕ ಇರುವಂತ ವಚನಗಳಲ್ಲಿ ಹೀಗೆ ಬರೆಯಲಾಗಿದೆ. ಆದುದರಿಂದ ಆತನು ಉನ್ನತ ಸ್ಥಾನಕ್ಕೆ ಏರಿ ಹೋದಾಗ ತಾನು ಜಯಿಸಿದ್ದ ಬಹುಜನರನ್ನ ಸೆರೆ ಹಿಡಿದುಕೊಂಡು ಹೋಗಿ ಮನುಷ್ಯರಿಗೆ ದಾನಗಳನ್ನ ಮಾಡಿದನು ಎಂಬುದಾಗಿ ಪ್ರವಾದಿ ಹೇಳುತ್ತಾನೆ. ಏರಿ ಹೋದನೆಂದು ಹೇಳಿದರಲ್ಲಿ ಭೂಮಿಯ ಅಧೋ ಭಾಗಕ್ಕೆ ಇಳಿದಿದ್ದಂತಲೂ ಹೇಳಿದ ಹಾಗಾಯಿತಲ್ಲ. ಇಳಿದು ಬಂದವನು ಮೇಲಣ ಎಲ್ಲ ಲೋಕಗಳಿಗಿಂತ ಉನ್ನತವಾಗಿ ಏರಿ ಹೋದವನೇ, ಆದುದರಿಂದ ಸಮಸ್ತ ಲೋಕವನ್ನ ತುಂಬಿದವನಾದನು. ಕೀರ್ತನೆಗಳು ಅರವತ್ತೆಂಟು ಹದಿನೆಂಟು ವಾಕ್ಯಗಳನ್ನ ಪೌಲನು ವಿಮರ್ಶಿಸಿ ಆ ಪೌಲನು ಬರೆದ ಹಾಗೆ ಯೇಸು ಉನ್ನತ ಸ್ಥಾನಕ್ಕೆ ಏರಿದಾಗ ಅನೇಕ ಜನರನ್ನ ಸೆರೆಹಿಡಿದುಕೊಂಡು ಹೋದನು. ಇದನ್ನ ಅನುಸರಿಸಿ ನೋಡುವಾಗ ಶಿಲುಬೆಯಲ್ಲಿ ಯೇಸು ಕ್ರಿಸ್ತನು ಅವರ ರಕ್ಷಣೆಯನ್ನ ಮಾಡಿದ ನಂತರ ಪರದೇಶದಲ್ಲಿರುವ ಎಲ್ಲ ಸೆರೆಯಲ್ಲಿದ್ದವರನ್ನ, ಪರದೇಶದಲ್ಲಿರುವ ಎಲ್ಲ ವಿಮೋಚಿಸಲ್ಪಟ್ಟವರನ್ನ ಒಟ್ಟಿಗೆ ಸೇರಿಸಿ ಪರಲೋಕದಲ್ಲಿ ಆತ್ಮಿಕವಾಗಿ ವಾಸಿಸಲು ಕರೆದುಕೊಂಡು ಹೋದನು ಎಂದು ಅರ್ಥ ಮಾಡಿಕೊಳ್ಳುವಂಥದ್ದು. ಅಬ್ರಹಾಮ, ದಾವೀದ, ಯೆಹೋಶುವ, ದಾನಿಯೇಲ, ಲಾಜರ್ನು, ಸಿಲುಬೆ ಕಳ್ಳನು ವಿಶ್ವಾಸದಲ್ಲಿ ನೀತೀಕರಿಸಲ್ಪಟ್ಟವರನ್ನ, ಮರಣ ಹೊಂದಿದವರನ್ನ ಪಾತಾಳದಿಂದ ಆತ್ಮಿಕವಾದ ಮನೆಗೆ ಕರೆದುಕೊಂಡು ಹೋದನೆಂದು ಹೇಳಬಹುದು. ಎಫೆಸದವರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯದ ವಾಕ್ಯಾನುಸಾರವಾಗಿ ಇರುವ ಮಾರ್ಗವು ಮರಣ ಮತ್ತು ಪುನರುತ್ಥಾನದ ನಡುವೆ ಇರುವ ಮೂರು ದಿನಗಳಲ್ಲಿ ಯೇಸು ತನಗಿರುವ ಶತ್ರುಗಳನ್ನ ಸೋಲಿಸಿದನು. ಅಂದ್ರೆ ಅವರನ್ನ ಸೆರೆಮನೆ ಹಾಕಲಾಯಿತು. ಪಾಪ, ಮರಣ, ಶಾಪ, ಸೈತಾನ ಎಲ್ಲವನ್ನ ಬಂಧಿಸಿದನು ಎಂದು ಹೇಳಬಹುದು. ನಂತರ ಆತನು ಪರಲೋಕಕ್ಕೆ ಏರಿ ಹೋದನು, ದೇವರಾದನು, ಜಯ ಹೊಂದಿಗೆ ಪರಲೋಕಕ್ಕೆ ಹಿಂದಿರುಗಿದನು. ಇದಕ್ಕೆ ಅರ್ಥ ಕೊಡುವಂತಹ ಸತ್ಯವೇದ ಭಾಗ ಮತ್ತಾಯ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯ ನಲವತ್ತನೇ ವಾಕ್ಯದಲ್ಲಿ ನೋಡುತ್ತೇವೆ. ಯೋನನು ಹೇಗೆ ಮೂರು ದಿನ ರಾತ್ರಿ ಹಗಲು ದೊಡ್ಡ ಮೀನಿನ ಹೊಟ್ಟೆಯೊಳಗೆ ಇದ್ದನೋ ಹಾಗೆಯೇ ಮನುಷ್ಯಕುಮಾರನು ಮೂರು ದಿನ ರಾತ್ರಿ ಹಗಲು ಭೂಗರ್ಭದೊಳಗೆ ಇರುವನು ಎಂದು ಯೇಸು ಕ್ರಿಸ್ತನು ಹೇಳಿದಂತ ಮಾತನ್ನ ನೋಡುತ್ತೇವೆ.
ನಾನು ಭೂಗರ್ಭದೊಳಗೆ ಇರುವೆನೆಂದು ಹೇಳಿದ್ದರಿಂದ ಇದನ್ನ ನಂಬುವಂತದ್ದಾಗಿದೆ. ಯೋಹಾನನ ಬರೆದ ಸುವಾರ್ತೆ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಾಕ್ಯದಲ್ಲಿ ಯೇಸು ಸ್ವಾಮಿ ಹೇಳಿದ ಹಾಗೆ, ನಾನು ಇದುವರೆಗೂ ತಂದೆ ಬಳಿಗೆ ಏರಿ ಹೋಗಿಲ್ಲ ಎಂದು ಮಗ್ಗಲದ ಮರಿಗಳ ಮರಿಯಳಿಗೆ ಹೇಳಿದನು. ಅದರಿಂದ ಯೇಸು ಮೂರು ದಿನಗಳು ದೇವರ ಬಳಿಗೆ ಏರಿ ಹೋಗಿಲ್ಲ, ಮೂರನೇ ದಿನ ಪರಲೋಕಕ್ಕೆ ಏರಿ ಹೋಗಿದ್ದು. ಆ ಮೂರು ದಿನ ಏರಿ ಹೋಗುವಾಗ ಪರದೇಶದಲ್ಲಿರುವ ಅನೇಕರನ್ನ ದೇವರ ಬಳಿಗೆ ಕರೆದುಕೊಂಡು ಹೋಗಿರುವಂತದ್ದು ಎಂದು ಅರ್ಥವಾಗ್ತದೆ. ಈ ಎರಡು ಭಾಗಗಳಲ್ಲಿ ಯೇಸು ಕ್ರಿಸ್ತನು ವ್ಯಕ್ತವಾಗಿ ಹೇಳಿದ್ದರಿಂದ ನಮಗೆ ಇದು ನಂಬುವಂತದ್ದಾಗಿದೆ. ಆದರೆ ಈ ಮೂರು ದಿನಗಳು ಮಾತ್ರ ನಡೆದಿರುವುದು ಎಂದು ತಿಳಿಯಬಹುದು. ಇದರ ಕುರಿತಾದ ಯಾವ ನಿದರ್ಶನಗಳಾಗಲಿ ಪ್ರಕಟಣೆಗಳಾಗಲಿ ಇಲ್ಲ. ಆದರೆ ವಿವಿಧ ಕ್ರೈಸ್ತ ಪಾರಂಪರ್ಯ ವಿಷಯದ ಕುರಿತಾದ ಕೆಲವು ವ್ಯಾಖ್ಯಾನಗಳನ್ನ ಬರೆದಿದ್ದಾರೆ ಎಂದು ಕಾಣುತ್ತೇವೆ. ಈ ವಿಷಯದಲ್ಲಿ ಯೇಸುವನ್ನು ನಾವು ಅಂಗೀಕರಿಸಬೇಕು. ಕಳ್ಳನಿಗೆ ಹೇಳಿದನು, ಇವತ್ತೇ ನನ್ನ ಸಂಗಡ ಪರದೇಶದಲ್ಲಿರುವೆ. ಮರಣದ ಮೇಲೆ ತನಗಿರುವ ಅಧಿಕಾರವನ್ನ ಪ್ರಖ್ಯಾಪಿಸಿ ತನ್ನ ವಿಮೋಚನೆಯನ್ನ ಈ ಲೋಕಕ್ಕೆ ಪೂರ್ಣಗೊಳಿಸಿದವನು. ಮೂರು ದಿನ ಪರದೇಶಕ್ಕೆ ಹೋಗಿ ಮೂರನೇ ದಿನ ಪರಲೋಕಕ್ಕೆ ಒಯ್ಯಲ್ಪಟ್ಟನು. ಮೂರನೇ ದಿನ ತಂದೆ ಬಳಿಗೆ ಹೋದನು. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. ದೇವರು ನಿಮ್ಮ ಕುಟುಂಬ ನಿಮ್ಮನ್ನ ಕೂಡ ಆಶೀರ್ವಾದ ಮಾಡಲಿ. ಆಮೇನ್.